ಬಜೆಟ್ ಅಂದುಕೊಂಡಷ್ಟೇ ಅದರಲ್ಲಿ ಮುಗಿಸಿದ್ರ ಅಥವಾ
ಅಂದ್ಕೊಂಡಷ್ಟಕ್ಕೆ ಮುಗಿಸಿದ್ರೆ ಸಿನಿಮಾ ಹೆಂಗಾಗತ್ತೆ ಸರ್? ಒಂದು ಅಂದ್ಕೊಂಡಿದ್ರೆ ಎರಡು ಪಟ್ಟಿಗಿಂತ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ.
ಓಹೋ.
ಫಸ್ಟ್ ಆಫ್ ಇವನು ಏನು ಮನುಷ್ಯನ ಅನ್ನೋ ಥರ ಬೇಜಾರಾಗೋ ಥರ ಪೋಟ್ರೆ ಮಾಡಿ, ಆಮೇಲೆ ಇವನಪ್ಪ ಮನುಷ್ಯ ಅಂದರೆ ಅನ್ನೋ ಥರ ಪೋಟ್ರೆ ಆಗೋಂಥ ಕ್ಯಾರೆಕ್ಟ್ರು. ಸೊ ನನಗೆ ನಿಜವಾಗ್ಲೂ ಖುಷಿ ಆಯಿತು, ಚಾಲೆಂಜಿಂಗ್ ಆಗು ಇತ್ತು. ನಿಮಗೆ ಮನಸ್ಸಿಗೆ ಬೇಜಾರಾಗಿದ್ದಾಗ, ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಕನ್ಫ್ಯೂಷನ್ ಕಾಡ್ತಿದ್ದಾಗ, ಸ್ವಲ್ಪ ಲೋ ಇದ್ದಾಗ ಈ ಹಾಡು ಕೇಳಿಬಿಟ್ರೆ ಡೆಫಿನೆಟ್ಲಿ ನಿಮ್ಮ ಸುಪ್ತ ಚೇತನ, ನಿಮ್ಮ ಅಂತಸತ್ವ ಏನಿದೆ ಅದನ್ನು ಬಡಿದು ಎಬ್ಸೋಂಥ ಹಾಡೋದು. ಯಾಕೆಂದರೆ ಸಿನಿಮಾ ಈ ಥರ ಸಿನಿಮಾ ಬಂದಿದೆ, ಈ ಥರ ಒಳ್ಳೆ ಉದ್ದೇಶ ಇರೋ ಸಿನಿಮಾ ಬಂದಿದೆ ಅಂತ ಜನಕ್ಕೆ ಗೊತ್ತಾಗಿಲ್ಲ ಅಂದರೆ ಜನ ಹೆಂಗೆ ಥಿಯೇಟ್ರಿಗೆ ಬರ್ತಾರೆ? ಆಮೇಲೆ ನಾವು ಜನ ಥಿಯೇಟ್ರಿಗೆ ಬರಲಿಲ್ಲ ಅಂತ ಅಳೋದು ಅದು ನಮ್ಮ ಸ್ವಭಾವ ಅಲ್ಲ. ನಿಮ್ಮನ್ನು ನೀವು ನೋಡ್ಕೋಬೇಕು ಅಂದರೆ vikasaparva ಸಿನಿಮಾಗೆ ಬನ್ನಿ. ಹೋಗುವಾಗ ಖಂಡಿತವಾಗ್ಲೂ ನಿಮ್ಮೊಳಗೆ ನೀವೇ ಇರ್ತೀರಿ.
ರೋಹಿತ್, ಇಲ್ಲಿವರೆಗಿನ ನಿಮ್ಮ ಸಿಕ್ಕಿದ ಪಾತ್ರಗಳೊಂದು 20-30 ಸಿನಿಮಾ ಆಯ್ತಲ್ಲ ನಿಮ್ಮದು?
ಆಯ್ತು ಸರ್, 37 ಮೇಲೆ ಆಯ್ತು, 38ನೇ ಸಿನಿಮಾ.
ಈ ಸಿನಿಮಾದ ನಿಮಗೆ ಒಬ್ಬ ಕಲಾವಿದನಾಗಿ ಏನು ವಿಶೇಷ ಅಂತ ಅನಿಸ್ತದೆ?
ಸರ್, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನ ಅಪ್ಲಿಫ್ಟ್ ಮಾಡಿ ತೋರಿಸುವಂಥ ಪಾತ್ರ ಆಗಿದ್ದು ನನಗೆ ತುಂಬ ಕನೆಕ್ಟ್ ಆಯಿತು. ಯಾಕೆಂದರೆ ಬೇಸಿಕಲಿ ನಾನು ತುಂಬ ಪಾಸಿಟಿವ್ ಮನುಷ್ಯ. ನನಗೆ ನೆಗೆಟಿವ್ ಚಿಂತನೆಗಳು ಪ್ಲಸ್ ನೆಗೆಟಿವಿಟಿ ನಾನು ಅಟ್ರಾಕ್ಟ್ ಆಗೋದೇ ಇಲ್ಲ. ಸೊ ತುಂಬ ಒಳ್ಳೆ ಪಾಸಿಟಿವ್ ವಿಷಯನ ಒಂದು ಸಿನಿಮಾದಲ್ಲಿ ಹೇಳೋ ಅವಕಾಶ ಸಿಕ್ಕಿದಾಗ ಆ್ಯಕ್ಚುಲಿ ಖುಷಿ ಆಯ್ತು. ನಿಮ್ಗೆ ಇನ್ನೂ ಹೇಳಬೇಕು, ಈ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ. ನಮ್ಮ ಸ್ಕ್ರಿಪ್ಟ್ ರೈಟ್ರು ಪ್ಲಸ್ ಡೈರೆಕ್ಟ್ರು ಬಂದ್ಬಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿದ ಕತೆ ಹೇಳಿದಾಗ ಖಂಡಿತ ಈ ಸಿನಿಮಾ ಆಗಲಿ, ಇದಕ್ಕೆ ನನ್ನ ಕೈಲಾದ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನನ್ನ ಫ್ರೆಂಡ್ ಹತ್ರ ಕರ್ಕೊಂಡು ಹೋದಾಗ ಅವ್ರು ಒಪ್ಕೊಂಡಾಗಲೂ ನನಗಿದು ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಒಂದು ದಿವಸ ಬಂದರು ಇಬ್ಬರು ನಮ್ಮ ಮನೆಗೆ ಬಂದ್ಬಿಟ್ಟು, ಇಲ್ಲ ಈ ಪಾತ್ರ ನೀವೇ ಮಾಡಬೇಕು ಅಂತ ಅಂದಾಗ, ಒಬ್ಬ ಕಲಾವಿದಾಗಿ ಈ ಪಾತ್ರ ನೀವೇ ಮಾಡಬೇಕು ಅಂದಾಗ ನ್ಯಾಚುರಲಿ ಖುಷಿ ಆಗುತ್ತೆ. ನಾನಾಗ ಹೌದಾ, ನಾನು ಯಾಕೆ ಬೇರೆ ಯಾರು ಆ ಥರದ್ದು ಏನೂ ಹೇಳಿದೆ, ಹೌದಾ ಈ ಪಾತ್ರ ನಾನೇ ಮಾಡ್ಬೇಕಾ, ಸಂತೋಷ ಅಂತ ಒಪ್ಕೊಂಡೆ. ಜೊತೆಗೆ ಅದೊಂದು ತೃಪ್ತಿ ಇದೆ ಸರ್. ನನ್ನ ಪ್ರಕಾರ ಸಿನಿಮಾ ಅಂದರೆ ಪ್ರೇಕ್ಷಕನಿಗೆ ಗೊತ್ತಿಲ್ಲದಿರೋದು ಏನೋ ತೋರಿಸ್ಬೇಕು, ಈ ಮಾರ್ವಲ್ ಮೂವಿಗಳ ಥರ. ಇಲ್ಲ ಅಂತಂದರೆ ಅವನ ಒಳಗಡೆ ಯಾವುದೋ ಒಂದು ವಿಚಾರನ ನಾವು ಅದಕ್ಕೆ ಸ್ಪಷ್ಟನೆ ಕೊಟ್ಟು ಅದನ್ನು ಇನ್ನೂ ಚೆನ್ನಾಗಿ ಮನರಂಜನಾತ್ಮಕವಾಗಿ ಚಿತ್ರಿಸಿಕೊಟ್ಟಾಗ ಕನೆಕ್ಟ್ ಆಗ್ತಾನೆ. ಸೊ ಇದು ಎರಡನೇ ಕೆಟಗರಿ ಸಿನಿಮಾ. ನಾವು ಯಾರಿಗೂ ಏನು ಗೊತ್ತಿಲ್ಲದಿರೋದು ಹೇಳಕೊಟ್ಟಿಲ್ಲ,
ಅವನಿಗೆ ಗೊತ್ತಿರುತ್ತೆ, ಆದರೆ ಇಷ್ಟು ಗೊತ್ತಿರೋದಿಲ್ಲ,
ಇಂಟೆನ್ಸಿಟಿ ಗೊತ್ತಿರೋದಿಲ್ಲ.
ಅದರ ಇನ್ನೊಂದು ಮುಖವೂ ಗೊತ್ತಿರೋದಿಲ್ಲ.
ಅದಕ್ಕೆ ನಮ್ಮ ಸಿನಿಮಾಗೊಂದು ಟ್ಯಾಗ್ ಲೈನ್ ಕೊಟ್ಟಿದ್ದೀವಿ, ಕನ್ಫ್ಯೂಷನ್ ಟು ಕನ್ಕ್ಲೂಷನ್ ಅಂತ. ಸೊ ಕನ್ಫ್ಯೂಷನ್ನು ಅವಾಗವಾಗ ಸೃಷ್ಟಿ ಆಗುತ್ತೆ ಮನಸ್ಸಲ್ಲಿ, ಕೆಲವೊಮ್ಮೆ ಕ್ಲಿಯರ್ ಆಗುತ್ತೆ, ಕೆಲವೊಮ್ಮೆ ಹಾಗೆ ಉಳ್ಕೊಬಿಡುತ್ತೆ. ಸೊ ಕನ್ಫ್ಯೂಷನ್ ಇಲ್ಲದೆ ಬದುಕಿಲ್ಲ. ಒಂದು ಸಣ್ಣ ವಿಷಯ ಅದು ಕನ್ಫ್ಯೂಷನ್ ಆದರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡುವಂಥ ವಿಷಯ, ಅದಕ್ಕೊಂದು ಪ್ರಾಪರ್ ಕನ್ಕ್ಲೂಷನ್ ಬರಲಿಲ್ಲ ಅಂದರೆ ಅದು ಎಷ್ಟು ಆತಂಕಕಾರಿ, ಎಷ್ಟು ಅಪಾಯಕಾರಿ, ಮತ್ತು ನಮ್ಮ ಜೀವನನ, ನಮ್ಮ ನಂಬದವ್ರ ಜೀವನನ, ಬೇರೆ ಇನ್ಯಾರ್ದೋ ಜೀವನನ ಹಾಳು ಮಾಡೋದಕ್ಕೆ ನಾವು ಒಂದು ಟೂಲ್ ಆಗ್ತೀವಲ್ಲ, ಅದು ಆಗಬಾರ್ದು ಅನ್ನೋದೇ ಈ ಸಿನಿಮಾದ ಅದ್ಭುತವಾದ ಎಳೆ.
ಹ್ಞೂ
ಆ್ಯಂಡ್ ನನಗೆ ಇನ್ನೊಂದು ಪರ್ಸ್ನಲಿ ಖುಷಿ ಕೊಟ್ಟಿದ್ದು ನಮ್ಮ ಸಾಂಗ್ಸ್ಗಳು ಸರ್.
ಹ್ಞೂ
ಒಂದು 3 ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಒಂದು ಮೋಟಿವೇಶನ್ ಸಾಂಗು, ಇನ್ನೊಂದು ಫ್ಯಾಮಿಲಿ ಸಾಂಗು, ಇನ್ನೊಂದು ನಮ್ಮಿಬ್ಬರ ಒಂದು ಸಾಂಗು. ಅದನ್ನ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವ್ರು ಬರ್ದಿರೋದು. ಸಕಲೇಶ್ಪುರ, ಚಿಕ್ಕಮಗಳೂರು ಈ ಎಲ್ಲ ಒಂದು ಜಾಗಗಳಿಗೆ ಒಂದು ಗ್ರೀನ್ರಿಲಿ ಹೋಗಿ ನಾವು ಶೂಟ್ ಮಾಡ್ಕೊಂಡ್ ಬಂದಿದ್ದೀವಿ. ನನಗೆ ಪರ್ಸ್ನಲಿ that motivation song ನನಗೆ ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ಕನೆಕ್ಟ್ ಆಗುತ್ತೆ ಅದು. ಸೊ ಇವಾಗ ಯೂಟ್ಯೂಬಲ್ಲಿ ಒಂದು ಸಾಂಗ್ ಆಲ್ರೆಡಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅದಕ್ಕೂ. ಸೊ ಇನ್ನೆರಡು ಸಾಂಗು ರಿಲೀಸ್ ಆಗ್ಬೇಕು.
ರಿಲೀಸ್ ಆಗಬೇಕು.
ನಾನು ಕೇಳ್ತಾ ಇದ್ದೀನಿ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ.
ಇವ್ರ ಮಾತು 100% ಒಪ್ಪುವಂಥದ್ದು. ಯಾಕೆಂದರೆ ಹಾಡುಗಳು ಅಂದರೆ ಇಂಪಾಗಿರಬೇಕು, ಆಮೇಲೆ ಅದರಲ್ಲಿ ರೊಮ್ಯಾಂಟಿಕ್ ಫೀಲ್ ಇರಬೇಕು. ಬರೀ ಈ ಥರದ್ದೇ ಹಾಡುಗಳು ಜಾಸ್ತಿ ಜನಕ್ಕೆ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ, ನಿಜ ಸಂತೋಷ. ಬಟ್ ನಮ್ಮಲ್ಲಿ ಒಂದು ಸಾಂಗ್ ಇದೆಯಲ್ಲ, ಅದಕ್ಕೆ ನಾವು ಹೆಸರೇ ಮೋಟಿವೇಶನಲ್ ಸಾಂಗ್ ಅಂತ ಇಟ್ಕೊಂಡ್ಬಿಟ್ಟಿದ್ದೀವಿ. ಯಾಕೆಂದರೆ ನೀವು ಯಾವಾಗಲಾದರೂ ಡಲ್ ಆಗಿದ್ದಾಗ, ನಿಮಗೆ ಮನಸ್ಸಿಗೆ ಬೇಜಾರಾಗಿದ್ದಾಗ, ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಕನ್ಫ್ಯೂಷನ್ ಕಾಡ್ತಿದ್ದಾಗ, ಸ್ವಲ್ಪ ಲೋ ಇದ್ದಾಗ ಈ ಹಾಡು ಕೇಳಿಬಿಟ್ರೆ ಡೆಫಿನೆಟ್ಲಿ ನಿಮ್ಮ ಸುಪ್ತ ಚೇತನ, ನಿಮ್ಮ ಅಂತಸತ್ವ ಏನಿದೆ ಅದನ್ನು ಬಡಿದು ಎಬ್ಸೋಂಥ ಹಾಡೋದು. ಹಾಗಾಗಿ ಅದಕ್ಕೆ ನಾವು ಮೋಟಿವೇಶನಲ್ ಸಾಂಗ್ ಅಂತ ನಾವು ನಾವೇ ಅಂದ್ಕೊಂಡ್ಬಿಟ್ಟಿದ್ದೀವಿ. It definitely motivates. ಅದು ಯಾರು ಕೇಳ್ತಾರೋ ಅವ್ರನ್ನ ಮೋಟಿವೇಟ್ ಮಾಡುತ್ತೆ ಆ ಸಾಂಗು.
ಈ ಸಿನಿಮಾದಲ್ಲಿ ಮತ್ತೆ ನಿಮ್ಮ ಜೊತೆಗೆ ಯಾರ್ಯಾರು ಇದ್ದಾರೆ?
ನಮ್ಮಿಬ್ಬರ ಜೊತೆಗೆ
ಹ್ಞೂ
ನಿಶಿತಾ ಗೌಡ ಇದ್ದಾರೆ, ಅಶ್ವಿನ್ ಹಾಸನ್ ಇದ್ದಾನೆ, ಆಮೇಲೆ ಮೈಸೂರು ಬಾಲ ರಾಜವಾಡಿ ಅವರಿದ್ದಾರೆ, ಆಮೇಲೆ ಕುರಿಬಾಂಡ್
ಕುರಿ
ಕೊರಿಯರ ಬಂದರು.
ರಂಗ ಇದ್ದಾರೆ, ಆಮೇಲೆ 2
ಎರಡು ಮಕ್ಕಳಿದ್ದಾರೆ.
ಎರಡು ಬಿಲ್ವಾ ಮತ್ತೆ ಅಭಯ್ ಅಂತ.
ಮಕ್ಕಳಿದ್ದಾರೆ, ಆಮೇಲೆ ನಮ್ಮ ವಿಘ್ನೇಶ್ ಅಂತ ಒಬ್ಬರು ಹೊಸೊಬ್ರು ಇದ್ದಾರೆ. ಚೆನ್ನಾಗಿದೆ ಸರ್, ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಒಗ್ಗಿಕೊಂಡಿದ್ದಾವೆ. ಎಲ್ಲರೂ ತಮ್ಮ ಪಾತ್ರಕ್ಕೆ ಸಂಪೂರ್ಣವಾದ ನ್ಯಾಯ ಸಲ್ಲಿಸಿದ್ದಾರೆ. ಸೊ ನೀವು ಯಾವುದೇ ಸಿನಿಮಾದವ್ರ ಜೊತೆ ಕೂತ್ಕೊಂಡಾಗ ಎಲ್ಲರೂ ಹೇಳೋ ಕಾಮನ್ ಡೈಲಾಗು ನಂದು ಒಂದು ಇರಲಿ ಅಂತ ಹೇಳಿದ್ದೀನಿ ಇದು, ಬಟ್ ಇದು ಸತ್ಯ.
ನೀವು ಈ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ನಿಮಗೆ ಇದರ ಆತ್ಮ ಅಂತ ಅನಿಸಿದ್ದು ಯಾವುದು?
ಹಾಂ ಸರ್.
ಅಂದರೆ ಪಾತ್ರಗಳು, ಕ್ಯಾಮರಾನೋ, BGM, ಹಾಡೋ ಅಥವಾ ಕಥೆಯೋ ಏನು?
ಕತೆ ಸರ್, ಕತೆ ಕತೆ ಮತ್ತು ಆ ಚಿತ್ರಕಥೆಯಲ್ಲಿರ್ತಕ್ಕಂಥ ಟ್ವಿಸ್ಟುಗಳು ನನಗೆ ಮುಖ್ಯವಾಗಿ ಅನಿಸಿದ್ದು. ನಾನು ಇದಕ್ಕೂ ಮುಂಚೆ ನನ್ನ ಕತೆಗಳನ್ನ ಮಾತ್ರ ನಾನು ಸಿನಿಮಾ ಮಾಡ್ಕೊಂಡಿದ್ದಾಗ ಸ್ನೇಹಿತರಾದಂಥ ವಿಶ್ವನಾಥ್ ನಾಯಕ್ ಅವರು ಕೂಡ ಡೈರೆಕ್ಟ್ರೇ. ಅವರು ಡೈರೆಕ್ಟ್ರಾಗಿ ಕತೆ ನೀವು ಹ್ಯಾಂಡಲ್ ಮಾಡ್ತೀರಾ ಚೆನ್ನಾಗಿ ಮಾಡಿ ಅಂತ ಕತೆ ಓದಿದಾಗ ಸಂಪೂರ್ಣವಾಗಿ ವಿತ್ ಸ್ಕ್ರಿಪ್ಟೇ ಕೊಟ್ಟಿದ್ದರು. ಆ ಟ್ವಿಸ್ಟ್ಗಳು ಇದೆಲ್ಲ ವಿಜುವಲೈಸ್ ನನಗೆ ಅಲ್ಲೇ ಆಗೋಯಿತು. ಖುಷಿನೂ ಆಯಿತು, ನನಗೆ ಕೊಡ್ತಾ ಇದ್ದಾರೆ ಇದನ್ನ ಹ್ಯಾಂಡಲ್ ಮಾಡೋಣ. ಆ ಥರದ ಕತೆನೂ ನಾನು ಜಾನರ್ ಮಾಡಿಲ್ಲ.
ಸಿನಿಮಾಕ್ಕೆ ಹೇಗೆ ಬಂದದ್ದು ನೀವು?
ಸಿನಿಮಾಗೆ ಬಂದಿದ್ದೆ ನಾನು, ಡೈರೆಕ್ಟ್ ಸಿನಿಮಾಗೆ ಬಂದಿದ್ದೆ ಸರ್.
ಯಾರೊಟ್ಟಿಗೆಲ್ಲ ಕೆಲಸ ಮಾಡಿದ್ರ ಅಥವಾ?
ನಾನು ಮುಸ್ಸಂಜೆ ಮಹೇಶ್ ಅವ್ರ ಜೊತೆ ಕೆಲಸ ಮಾಡಿದ್ದೆ, ಮತ್ತು ಸಾಯಿ ಸಾಗರ್ ಅಂತ ಮೆಂಟಲ್ ಮಂಜ ಅಂತ ಮಾಡಿದ್ರು ಅವ್ರ ಜೊತೆ ಅವರು.
ಉತ್ತರ ಮತ್ತು ದಕ್ಷಿಣ ಎರಡೂ ಜಾಯಿನ್ ಆಗದೇ ಇದ್ದಂಥ ಸಿನಿಮಾಗಳಲ್ಲಿ ಕೆಲಸ ಮಾಡಿದಿರಿ ನೀವು. ಒಂದು ಮೆಂಟಲ್ ಮಂಜ ಮತ್ತೊಂದು ಮುಸ್ಸಂಜೆ ಸಹ.
ಹಾಂ, ಮುಸ್ಸಂಜೆ.
ಹೌದು ಸರ್, ಎರಡು ಥರದ್ದು ಮಾಡಿದ್ದೀವಿ.
ಅದರ ಪರಿಣಾಮ ನಿಮ್ಮದ್ರಲ್ಲಿ ಎರಡು ಒಟ್ಟೊಟ್ಟಿಗೆ ಬರುತ್ತಾ ಅಥವಾ ಪ್ರತ್ಯೇಕವಾಗಿ ಕಾಣುತ್ತಾ?
ಅದನ್ನು ಬಿಟ್ಟು ಬೇರೆ ಏನೋ ಮಾಡಿ ಅದೆರಡು ಇರಬಾರ್ದು ಅನ್ನೋದು ಉದ್ದೇಶ ಇದೆ.
ಯಾವುದೇ ಟ್ಯಾಗ್ ಇಲ್ದಿರೋ ಸಿನಿಮಾ ಸರ್ ನಮ್ಮದು.
ಹೌದಲ್ಲ. ಸೊ ಈ ಸಿನಿಮಾದಲ್ಲಿ ಸುವರ್ಣ ಅವರ ಬ್ರದರು ಕ್ಯಾಮ್ರಾ ಮಾಡಿದಾರ?
ಹೌದು ಹೌದು,
ಯಾಕಂದರೆ ತುಂಬ ಸುಂದರವಾಗಿ ಕಾಣ್ತಾ ಇದೆ ಕ್ಯಾಮ್ರಾ, ಸುವರ್ಣನ್ ಥರನೇ.
ನವೀನ್
ಹೌದು, ನವೀನ್ ಸುವರ್ಣ ಅಂಥೇಳಿ ತುಂಬ ಸಿನಿಮಾಗಳಿಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಿರುವಂಥ ಕ್ಯಾಮ್ರಾಮನ್ನು. ತುಂಬ ಖುಷಿಪಟ್ಟು ತುಂಬ ಇಷ್ಟಪಟ್ಟು ಕೆಲಸ ಮಾಡ್ತಾರೆ. ಮತ್ತು ಸುಮ್ಮನೆ ಅದು ಬೇಕು ಇದು ಬೇಕು ಆ ಥರದ್ದೆಲ್ಲ ಕನ್ಫ್ಯೂಷನ್ಗೆ ಒಳಗಾಗದೆ ಎಲ್ಲಿದ್ದೀನಿ ಅನ್ನೋದನ್ನು ಸ್ಪಷ್ಟತೆ ಇಟ್ಕೊಂಡು ಅಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ಹುಡುಕಿ ಕಟ್ಟಿಕೊಟ್ಟಿರೋ ಅಂಥ ಕ್ಯಾಮ್ರಾಮನ್. ನಿಜವಾಗ್ಲೂ ಹೆಂಗೆ ಕಾಣುತ್ತೆ ಅಂದರೆ ಒಂದು ವೈಟ್ ಬೋರ್ಡ್ ಮೇಲೆ ಬ್ಯೂಟಿಫುಲ್ಲಾಗಿ ಒಂದು ಪೇಂಟಿಂಗ್ ಹೆಂಗಿರುತ್ತೋ ಹಂಗೆ ಕಾಣುತ್ತೆ ಒಂದೊಂದು ಫ್ರೇಮನ್ನು ಕೂಡ. ತುಂಬ ಅದ್ಭುತವಾಗಿ ಕ್ಯಾಮ್ರಾ ಕೆಲಸ ಮಾಡಿದರೆ ನಿಜವಾಗ್ಲೂ ಖುಷಿ ಆಯ್ತು ನಮಗೆಲ್ಲ, ಅಲ್ವಾ ಸರ್?
ಹೌದು ಸರ್.
ಎಲ್ಲೆಲ್ಲ ಶೂಟ್ ಮಾಡಿದ್ರಿ?
ಸರ್, ಚಿಕ್ಕಮಗಳೂರು, ಸಕಲೇಶ್ಪುರ ಮತ್ತು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಕೊಡಗಲ್ಲಿ ಸ್ವಲ್ಪ
ಕೊಡಗು
ಹ್ಞೂ, ಕೊಡಗು.
ಹ್ಞೂ ಹ್ಞೂ ಬಜೆಟ್ ಅಂದುಕೊಂಡಷ್ಟೇ ಅದರಲ್ಲಿ ಮುಗಿಸಿದ್ರಾ ಅಥವಾ?
ಅಂದ್ಕೊಂಡಷ್ಟಕ್ಕೆ ಮುಗಿಸಿರೋ ಸಿನಿಮಾ ಹೆಂಗಾಗತ್ತೆ ಸರ್?
ಹ್ಞೂ.
ಒಂದು ಅಂದ್ಕೊಂಡಿದ್ರೆ ಎರಡು ಪಟ್ಟಿಗಿಂತ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ,
ಓಹೋ.
ಎರಡು ಪಟ್ಟಿಗಿಂತ ಸ್ವಲ್ಪ ಜಾಸ್ತಿ.
ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೆ. ಅದು ಸಿನಿಮಾ ಅಂದಮೇಲೆ ಅದು ಇದ್ದಿದ್ದೇ. ಅದು ಮಾಡ್ತಾ ಮಾಡ್ತಾ ಇನ್ನೊಂದು ಸ್ವಲ್ಪ ಏನೋ ಮಾಡಬೇಕು ಅಂತ ಒಬ್ಬೊಬ್ಬರಿಗೆ ಅನಿಸ್ತಾ ಹೋಗ್ತದೆ. ಫಸ್ಟ್ ಡೈರೆಕ್ಟ್ರಿಗೆ ಇನ್ನೊಂದು ಚೂರು ಏನೋ ಆಗಿದ್ರೆ ಅನಿಸ್ತದೆ, ಆಮೇಲೆ ಕ್ಯಾಮ್ರಾಮನ್ಗೆ ಇನ್ನೇನೋ ಒಂಚೂರು ಅನಿಸ್ತದೆ, ಆಮೇಲೆ ಅಷ್ಟೆಲ್ಲ ಆದಮೇಲೆ ಇನ್ನು ಇಷ್ಟು ಮಾಡಿದರೆ ಏನೋ ಅಂತ ಇನ್ಯಾರಿಗೂ ಅನ್ನಿಸ್ತದೆ. ಸೊ ಆಗ್ತಾ ಆಗ್ತಾ ಅನಿಸುವಿಕೆ ಇದೆಯಲ್ಲ, ಆ ಅನಿಸುವಿಕೆಯಲ್ಲಿ ಸಿನಿಮಾ ಆಗೇ ಆಗ್ತದೆ. ನನ್ನ ಪ್ರಕಾರ ಸರಿಯಾಗಿ ಸಿನಿಮಾ ಮಾಡೋ ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಅಲ್ಲ, ಇದಕ್ಕೆ ಇದೊಂದು ಸ್ಕೋಪು. ಆ ಸ್ಕೋಪಿಗೆ ಅವ್ರನ್ನ ಅವ್ರು ಒಳಪಡಿಸ್ಕೊಳ್ಳಿಲ್ಲ ಅಂದರೆ ಸಿನಿಮಾ ಒಂದು ಸಣ್ಣ ಕಂಫರ್ಟ್ ಝೋನ್ ಒಳಗಡೆ ಸಿನಿಮಾ ಆಗೋಗ್ಬಿಡುತ್ತೆ.
ಒಬ್ಬ ನಾಯಕ ನಟನಾಗಿ ಈ ಸಿನಿಮಾದ ಕಥೆ ನಿಮ್ಮನ್ನು ಎಷ್ಟರ ಮಟ್ಟಿಗೆ ಒಂದಿಷ್ಟು ಸವಾಲುಗಳನ್ನು, ಒಂದಿಷ್ಟು ನಿಮ್ಮ ಒಳಗಡೆ ಇನ್ನೂ ಎಕ್ಸ್ಪೋಸ್ ಆಗದೇ ಇದ್ದಂಥ ಕೆಲವು ಏರಿಯಾವನ್ನು ಅದು ಈ ಸಿನಿಮಾದಲ್ಲಿ ನಾವು ನೋಡ್ಬೋದಾ ಹೇಗೆ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಬೇಸಿಕಲಿ ಕತೆ ಇಷ್ಟ ಆಗೇ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು, ಇಲ್ಲಾಂದರೆ ಖಂಡಿತವಾಗ್ಲೂ ಮಾಡ್ತಿರ್ಲಿಲ್ಲ. ಕತೆ ತುಂಬ ಇಷ್ಟ ಆಯಿತು. ಏಕೆ ಅಂತಂದರೆ ಈಗ ವೆರಿ ಸಿಂಪಲ್ ಸರ್, ಕೆಟ್ಟದ್ದನ್ನು ಮಾಡಬೇಡಿ ಒಳ್ಳೆಯದನ್ನು ಮಾಡಿ ಅಂತ ಎಲ್ಲರೂ ಹೇಳ್ತಾರೆ. ಕೆಲವು ಸಲ ಕೆಟ್ಟದನ್ನು ಮಾಡಬೇಡಿ ಅನ್ನೋರೇ ಕೆಟ್ಟದನ್ನು ಮಾಡ್ತಿರ್ತಾರೆ, ಅವ್ರಿಗೆ ಅರಿವಿಗೆ ಬಂದಿರಲ್ಲ. ಇನ್ನು ಒಳ್ಳೇದನ್ನು ಮಾಡಿ ಅಂತ ಹೇಳ್ಕೊಡೋರು ಒಳ್ಳೇದು ಮಾಡ್ತಾರಾ ಇದರು ಮಾಡ್ತಾ ಇದ್ದಾರೋ ಇಲ್ವೋ ಅದು ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಕೆಟ್ಟದನ್ನು ಮಾಡ್ತಾ ಮಾಡ್ತಾ ಅದರ ಅರಿವು ಅರ್ಥ ಆಗಿ ಅದರದ್ದು ಸ್ಪಷ್ಟತೆ ಗೊತ್ತಾಗಿ, ಸೊ ಇದನ್ನು ಮಾಡಬಾರ್ದು ಅಂತ ಬೇರೆಯವ್ರಿಗೆ ಹೇಳೋದಿದೆಯಲ್ಲ, ಅದು ನನಗೆ ತುಂಬ ಅದ್ಭುತ ಅನ್ನಿಸ್ತು. ಹಾಗಾಗಿ ಈ ಸಿನಿಮಾ ನಿಜವಾಗ್ಲೂ ಚಾಲೆಂಜಿಂಗ್ ಆಗೇ ಇತ್ತು. ಏಕೆಂದರೆ ತುಂಬ ಪಾಸಿಟಿವ್ ಮನುಷ್ಯ ನಾನು.
ಹ್ಞೂ
ಸೊ ಎಷ್ಟು ಪಾಸಿಟಿವ್ ಅಂದರೆ ನಾನು ನೆಗೆಟಿವ್ ಆಗಿ ಯೋಚನೆನೇ ಮಾಡಲ್ಲ. ಅಂಥ ವ್ಯಕ್ತಿ ಸಿನಿಮಾದ ಆಲ್ಮೋಸ್ಟ್ ಮೊದಲರ್ಧ ಭಾಗ ಸಂಪೂರ್ಣವಾಗಿ ನೆಗೆಟಿವ್ ಆಗೇ ಇವನು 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 ಏನಪ್ಪ ಇವನು ಮನುಷ್ಯ,
ಆಕ್ಚುಲಿ ಇವರು ಈ ಸಿನಿಮಾದಲ್ಲಿ ಒಂಥರ ವಿಲನ್ನು ಇವರೇ, ಹೀರೋನು ಇವರೇ ಸರ್.
ಫಸ್ಟ್ ಹಾಫ್ ಇವನು ಏನು ಮನುಷ್ಯನ ಅನ್ನೋ ಥರ ಬೇಜಾರಾಗೋ ಥರ ಪೋಟ್ರೆ ಮಾಡಿ, ಆಮೇಲೆ ಇವನಪ್ಪ ಮನುಷ್ಯ ಅಂದರೆ ಅನ್ನೋ ಥರ ಪೋಟ್ರೆ ಆಗುತ್ತೆ ಕ್ಯಾರೆಕ್ಟ್ರು. ಸೊ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಚಾಲೆಂಜಿಂಗ್ ಆಗು ಇತ್ತು, ಬಟ್ ಅದನ್ನು ಸಮರ್ಥವಾಗಿ ನಿಭಾಯಿಸಿದನೋ ಇಲ್ವಾ ಅಂತ ನಮ್ಮ ನಿರ್ದೇಶಕರು ಹೇಳಬೇಕು.
ಮುಂದಿನದ್ದು ಪ್ರೇಕ್ಷಕರು ಥಿಯೇಟ್ರಲ್ಲೇ ಬಂದು ನೋಡಲಿ ಸರ್.
ಪ್ರೇಕ್ಷಕರು ಹೇಳೋದಿದೆಯಲ್ಲ ಅದೇ ಅಂತಿಮ. ಅವ್ರ ಪ್ರೇಕ್ಷಕರು ಹೇಳೋದಕ್ಕೆ ನಾವು ಸದಾ ಶರಣು. ಅವ್ರು ಏನು ಹೇಳ್ತಾರೋ ಅದಕ್ಕೆ ಸಿದ್ಧ ನಾವು.
ಸೊ ಈವರೆಗಿನ ಪ್ರಚಾರ ಮತ್ತು ಇತ್ಯಾದಿಗಳಲ್ಲಿ ವಿಕಾಸ ಪರ್ವಕ್ಕೆ ಯಾವ ರೀತಿಯ ಒಂದು ನಿಮ್ಮ ನಂಬಿಕೆಯನ್ನು ಇನ್ನಿಷ್ಟು ಪುಷ್ಟೀಕರಿಸಿದಂಥ ಕೆಲವು ಸಂಗತಿಗಳೇನಾದರೂ?
ಹೌದು ಸರ್, ನಾವು ಯಾವ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಪತ್ರಿಕಾಗೋಷ್ಠಿಗಳು ಮಾಡಿದ್ವು, ಅಲ್ಲಿ ಪತ್ರಿಕಾ ಮಿತ್ರರ ಸ್ಪಂದನೆ ಇತ್ತು. ಏಕೆಂದರೆ ಅವ್ರ ಪ್ರಶ್ನೆಗಳಿಗೆ ನಾವು ಸ್ಪಷ್ಟವಾಗಿ ಕ್ಲಿಯರಾಗಿ, ನಾವು ಏನಪ್ಪ ಅಂತಂದರೆ ನಾವು ಯಾರನ್ನು ಇಂಪ್ರೆಸ್ ಮಾಡೋ ಥರ ಮಾತಾಡೋ ಜನಗಳಲ್ಲ ನಾವು. ನಮ್ಮ ಒಳಗಡೆ ಇರೋದನ್ನು ಎಕ್ಸ್ಪ್ರೆಸ್ ಮಾಡೋ ಜನಗಳು ನಾವು. ನಾನು ನಂಬಿರೋದೇನಪ್ಪ ಅಂದರೆ, when you express yourself people will get impressed. If you try to impress you will get depressed ಅಂತ, people will not get impressed. So ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಇದ್ದಿದ್ದನ್ನು ಇದ್ದ ಹಾಗೆ ಪತ್ರಕರ್ತರ ಮುಂದೆ ಇಟ್ಟಿದ್ದೀವಿ, ಪತ್ರಕರ್ತರು ಅದನ್ನು ಪ್ರೇಕ್ಷಕರ ಮುಂದೆ ಇಟ್ಟಿದ್ದಾರೆ. ಸೊ ಕನೆಕ್ಟ್ ಆಗ್ತಾ ಇದ್ದಾರೆ, ಅರ್ಥ ಆಗ್ತದೆ, ವೈಬ್ರೇಷನ್ಸ್ ನಮಗೆ ಗೊತ್ತಾಗ್ತಾ ಇದೆ. ಬಟ್ ಸಿನಿಮಾಗೆ ಎಷ್ಟು ಪ್ರಚಾರ ಮಾಡಿದರೂ ಕಡಿಮೆನೇ. ಸೊ ಇನ್ನೂ 10 ದಿವಸ ಇದೆ, ಇನ್ನೂ ನಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟೂ ಪ್ರಚಾರನ ಹಗಲು ರಾತ್ರಿ ಕಷ್ಟಪಟ್ಟು ಕೊಡ್ತೀವಿ. ಏಕೆಂದರೆ ಸಿನಿಮಾ ಈ ಥರ ಸಿನಿಮಾ ಬಂದಿದೆ, ಈ ಥರ ಒಳ್ಳೆ ಉದ್ದೇಶ ಇರೋ ಸಿನಿಮಾ ಬಂದಿದೆ ಅಂತ ಜನಕ್ಕೆ ಗೊತ್ತಾಗಿಲ್ಲ ಅಂದರೆ ಜನ ಹೆಂಗೆ ಥಿಯೇಟ್ರಿಗೆ ಬರ್ತಾರೆ? ಆಮೇಲೆ ನಾವು ಜನ ಥಿಯೇಟ್ರಿಗೆ ಬರಲಿಲ್ಲ ಅಂತ ಅಳೋದು ಅದು ನಮ್ಮ ಸ್ವಭಾವ ಅಲ್ಲ. ನಾವು ಜನನ ಬರ್ಸ್ಲೇಬೇಕು ಅಂತ ಒದ್ದಾಡ್ತಿದ್ದೀವಿ, ಖಂಡಿತವಾಗ್ಲೂ ಬರ್ಸ್ತೀವಿ. ಮೈಸೂರಿಗೆ ಹೋದಾಗ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರು, ಈಗ ಹಾಲಿ ಸಂಸದರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವ್ರನ್ನ ಭೇಟಿ ಮಾಡಿದ್ವಿ. ಅವರಿಗೆ ನಮ್ಮ ಸಿನಿಮಾದ ಥ್ರೆಡ್ ಹೇಳಿದ್ವಿ. ಅವರು ತುಂಬ ಖುಷಿಪಟ್ಟರು, ತುಂಬ ಅದ್ಭುತವಾದ ವಿಷಯನ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ನಮಗೆ ವಿಶಸ್ ಕೂಡ ಕಳಿಸಿದ್ದಾರೆ. ಸೊ ಅದೊಂದು ಒಳ್ಳೆ ವಿಡಿಯೋ ಇದೆ, ಅದನ್ನು ಕೂಡ ರಿಲೀಸ್ ಮಾಡಬೇಕಲ್ವ ಸರ್?
ಹೌದು ಸರ್, ಹೌದು.
ಈ ಸಿನಿಮಾದ ಪರಿಣಾಮ ಅಂದರೆ ಈ ಸಿನಿಮಾ ಬಿಡುಗಡೆ ಆದ ನಂತರ ಸಾಮಾಜಿಕವಾಗಿ ಒಂದು ಈ ಥರದ ನಿರೀಕ್ಷಿತವಾದಂಥ ಒಂದು ಪ್ರತಿಕ್ರಿಯೆ ನಾವು ನಿರೀಕ್ಷೆ ಮಾಡಬಹುದು ಅಂತ ನಿಮಗೊಂದು ಒಬ್ಬ ನಿರ್ದೇಶಕನಾಗಿ ಕತೆ ಬರೆದವರಿಗೂ ಇರುತ್ತೆ. ಅದು ಯಾವ ಥರ ನಿರೀಕ್ಷೆ ಇದೆ ನಿಮ್ಗೆ?
ಹೌದು. ಅದು ಹೇಳಿದ್ರೆ ಕತೆ ಬಿಟ್ಕೊಟ್ಟಂಗೆ.
ಕತೆ ಹೇಳೋದು ಬೇಡ, ನೀವು ಕತೆ ಹೇಳಬೇಡಿ.
ಹಾಂ,
ಏನಿಲ್ಲ ಸರ್, 1 ಲಕ್ಷ ಜನ ಈ ಸಿನಿಮಾನ ನೋಡಿದ್ರು ಅಂತ ಇಟ್ಕೊಳ್ಳಿ, ಎಷ್ಟು ಜನಗಳ ಮನಸ್ಸಿಗೆ ಗಾಢವಾದ ಪರಿಣಾಮ
ಹೌದು.
ಅವರ ಈಗ ನಾನು ಹೇಳ್ತಾ ಇರೋದು, ನೀವು ಆಗ್ಲಿಂದ ಒಂದು ಹೇಳ್ತಾ ಇದ್ದೀರಿ
ಬೀರ್ಬೋದು.
ಹಾಂ, ಹೌದು.
ಸೋಷಿಯಲ್ ಮೆಸೇಜು, ಸೋಷಿಯಲ್ ಮೆಸೇಜು.
ಹ್ಞೂ
ಸಿನಿಮಾದ ಕತೆ ಹೇಳುವ ಮೂಲಕ ವಿಮರ್ಶೆ ಮಾಡಬಾರ್ದು ಅನ್ನುವ ಪಂಥದವನ.
ಹ್ಞೂ ಹ್ಞೂ
ಸಿನಿಮಾದ ಕತೆ ಹೇಳೋದು ವಿಮರ್ಶೆಯ ಮಾನದಂಡ ಅಲ್ಲ.
ಓಕೆ.
ಕತೆ ಹೇಳದೇನೆ ಕುತೂಹಲವನ್ನು ಕೆರಳಿಸೋದು ವಿಮರ್ಶೆಯ ಮೂಲಭೂತವಾದ ಗುಣ. ಅದರ ಸರಿ ತಪ್ಪುಗಳು ಹೇಳ್ಬೋದು.
ಹ್ಞೂ
ಹಾಗೆಯೇ ಇವತ್ತು ನೀವು ಒಂದು ಸಾಮಾಜಿಕವಾದಂಥ ಸಮಸ್ಯೆ, ಅದು ಬಹಳ ಮೂಲಭೂತವಾದಂಥ ಒಂದು ಸಮಸ್ಯೆ ಅನ್ನೋದು ಒಂದು ಅಂದಾಜು ನನಗೆ.
ಹೌದು ಹೌದು.
ಆ ಸಮಸ್ಯೆಯನ್ನು ಇಟ್ಕೊಂಡು ಸಿನಿಮಾ ಮಾಡಿದಾಗ ಸಿನಿಮಾ ನೋಡಿದವರು ಕೇವಲ ಮನರಂಜನಾತ್ಮಕವಾಗಷ್ಟೇ ಸ್ಪಂದಿಸಬಹುದು ಅಥವಾ ಬೇರೆ ಏನಾದರೂ ಅವರಲ್ಲಿ ಬದಲಾವಣೆಯನ್ನು ತರ್ಬೋದಾ ಇದು?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಅವರಲ್ಲಿ ಆದಂಥ ಏನೇನು ಆಗಿರುತ್ತೆ ಅದರ ಬದಲಾವಣೆ ಅವರು ಡೆಫಿನೆಟ್ಲಿ ಚೇಂಜ್ ಆಗ್ತಾರೆ.
ಬರೀ ಬದಲಾವಣೆ ಯಾಕೆ ಸರ್, ಪರಿವರ್ತನೆಗಳೇ ಆಗ್ಬೋದು.
ನಾವು ಎಲ್ಲರಿಗೂ ಚೇಂಜ್ ಆಗಿ ಅಂತ ಹೇಳ್ತಿಲ್ಲ ಸರ್. ಅಟ್ಲೀಸ್ಟ್ ಒಂದು 100 ಜನ ಸಿನಿಮಾ ನೋಡಿದ್ರೆ ಅದರಲ್ಲಿ ಒಬ್ರು ಇಬ್ರು ಅಟ್ಲೀಸ್ಟ್ ಇಲ್ಲ ಇದು ನಾವು ಮಾಡಿದ ತಪ್ಪಾಯ್ತು, ಇಲ್ಲ ನಾವು ಹಿಂಗ್ ಮಾಡಬಾರ್ದು ಅಂತ ಅನ್ಕೊಂಡ್ರು, ಎಸ್ ನಾವು ಅದು ಅನ್ನಿಸ್ಲಿ ಅಷ್ಟೇ.
ನಾವು ಚೇಂಜ್ ಆಗಿ ಅಂತ ಎಲ್ಲೂ ಹೇಳಿಲ್ಲ, ನಾವು ಯಾರಿಗೂ ನೀವು ಬದಲಾಗಿ ಅಂತ ಕೇಳ್ಕೊಳ್ಳೋದೇ ಇಲ್ಲ.
ಅಲ್ಲ, ವಸ್ತುಸ್ಥಿತಿಯನ್ನು ಎದುರಿಡುವ ಪ್ರಯತ್ನ ಮಾಡ್ತಿದ್ದೀರಿ.
ನಾವು ಯಾವುದೇ ಒಂದು ವಿಷಯದ ಪಾಸಿಟಿವಿಟಿ ಪ್ಲಸ್ ನೆಗೆಟಿವಿಟಿ ಎರಡನ್ನೂ ಓಪನ್ ಮಾಡಿ ಇಟ್ಟಿದ್ದೀವಿ. ಯಾವುದನ್ನು ಹೆಂಗೆ ಸ್ವೀಕಾರ ಮಾಡೋದು ನಿಮ್ಮ ಆಯ್ಕೆ ಅಂತೇಳಿ ಪ್ರೇಕ್ಷಕ ಪ್ರಭುರ ಪದಾರವಿಂದಗಳಿಗೆ ಇಟ್ಬಿಡ್ತೀವಿ.
ಅಂದರೆ ಅವರನ್ನು ಅವರು ಒಂದು ಆತ್ಮಾವಲೋಕನಕ್ಕೆ ಒಳಗೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ.
ಎಸ್ ಎಸ್,
ಹೌದು ಸರ್, ಹೌದು.
ಹಾಗಾಗಿ ಈ ಸಿನಿಮಾವನ್ನು ಕೇವಲ ರಂಜನೆಗಷ್ಟೇ ಅಲ್ಲ, ನಿಮ್ಮ ಒಳಗನ್ನು ನೋಡ್ಕೊಳ್ಳಿಕ್ಕೆ ನೀವು ಇದೊಂದು ಅವಕಾಶ ಅಂತ
ಅದನ್ನು ನಾನು ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಯಾವಾಗಲೂ ಹೇಳ್ತಿರ್ತೀನಿ. ಏನಿಲ್ಲ, ನಿಮ್ಮನ್ನು ನೀವು ನೋಡ್ಕೋಬೇಕು ಅಂದರೆ ನಿಮ್ಮನ್ನು ನೀವು ಸ್ಪಷ್ಟವಾಗಿ ನಿಮ್ಮ ಇಂಟ್ರಾಸ್ಪೆಕ್ಷನ್ ಆಗಬೇಕು ಅಂತಂದರೆ ವಿಕಾಸ ಪರ್ವ ಸಿನಿಮಾಗೆ ಬನ್ನಿ.
ಈ ಸಿನಿಮಾ ನೋಡಿ.
ಹೋಗುವಾಗ ಖಂಡಿತವಾಗಲೂ ನಿಮ್ಮೊಳಗೆ ನೀವೇ ಇರ್ತೀರಿ. ಕೆಲವು ಸಲ ಮಿಸ್ ಆಗಿರ್ತೀವಿ, ನಮ್ಮೊಳಗೆ ನಾವಿರಲ್ಲ, ಇನ್ನು ಯಾರ್ಯಾರನ್ನೋ ಇಟ್ಕೊಂಡ್ಬಿಟ್ಟಿರ್ತೀವಿ, ಅದಕ್ಕೆ ಸಾವಿರಾರು ಕಾರಣಗಳು. ಸೊ ವಿಕಾಸ ಪರ್ವ ನೋಡಿದ ಮೇಲೆ ಖಂಡಿತವಾಗಲೂ ನಮ್ಮೊಳಗೆ ನಾವೇ ಇರ್ತೀವಿ ಅನ್ನೋ ಸ್ಪಷ್ಟತೆ ನಮ್ಮೆಲ್ಲರಿಗೂ ಇದೆ.
ಹ್ಞೂ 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 ಸೊ ಈಗ ಬಿಡುಗಡೆಯ ಈ ಹೊತ್ತಿನಲ್ಲಿ ಏನೇನು ತಯಾರಿ ಇದೆ? ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಪ್ರಚಾರದ ಏನಾದರೂ?
ಇನ್ನು ಮುಂದೆ 2 ಸಾಂಗ್ ಬಿಡುಗಡೆ ಆಗುವಂಥದ್ದಿದೆ.
ಓಕೆ,
ಇನ್ನೊಂದಷ್ಟು ಪತ್ರಿಕಾಗೋಷ್ಠಿ ಮಾಡೋ ಪ್ಲ್ಯಾನ್ಗಳಿದೆ. ಇನ್ನೊಂದಷ್ಟು ಜಿಲ್ಲೆಗಳನ್ನೂ ವಿಸಿಟ್ ಮಾಡ್ತೀವಿ.
ಸಿನಿಮಾ ಮಾಡೋದಕ್ಕಿಂತ ಸಿನಿಮಾ ಬಿಡುಗಡೆ ಮಾಡೋದು, ಥಿಯೇಟ್ರಿಗೆ ಜನರನ್ನು ಕರೆಸೋದು ಒಂದು ದೊಡ್ಡ ಸವಾಲು ಅಂತ ಅನಿಸ್ತಾ ಇದೆಯಾ?
ಹೌದೌದು.
ಖಂಡಿತವಾಗ್ಲೂ ಸರ್, ಗರ್ಭಧಾರಣೆಗಿಂತ ಪ್ರಸವನೇ ಕಷ್ಟ ಅಂತಾರಲ್ಲ ಹಾಗೆ.
ಹೌದು, ಪ್ರಸವ ಆದಮೇಲೆ ಅದರ ಸುಖಾನುಭವ ಅದ್ಭುತವಾದದ್ದು. ಆದರೆ ಆ ಸುಖಾನುಭವದಿಂದ ವಂಚನೆಗೊಳಗಾಗ್ತಾ ಇದ್ದೇವೆ ಈಗ.
ಹೌದು.
ಪ್ರಸವ ಅಷ್ಟೇ ಆಗ್ತಾ ಇದೆ.
ಇಲ್ಲ ಸರ್, ನಮಗೆ ಸುಖವಾದ ಅನುಭವ ಸಿಗುತ್ತೆ ಅನ್ನೋ ಭರವಸೆ ಇದೆ ನಮಗೆ. ಸೊ ಇನ್ನು ಸಾಕಷ್ಟಿದೆ ಸರ್, ಪ್ರಚಾರದ ಕೆಲಸನೂ ಮಾಡಿರೋದು ಸ್ವಲ್ಪ, ಇನ್ನೂ ಸಾಕಷ್ಟು ಮಾಡಬೇಕಾಗಿದೆ. ಮಾಡ್ತೀವಿ, ಓಡಾಡ್ತೀವಿ, ಹೋರಾಡ್ತೀವಿ, ಕಷ್ಟಪಡ್ತೀವಿ. ನಿಮ್ಮಂಥರ ಸಹಕಾರ ಇದೆ. ಆಮೇಲೆ ಎಲ್ಲರೂ ಕೂಡ ನಮ್ಮನ್ನು ಹೌದು ಮಾಡಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅನ್ನೋ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ನಮಗೆ ಕೊಡ್ತಾ ಇದ್ದಾರೆ.